ಎಲ್ಲರಿಗೂ ನಮಸ್ಕಾರ ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ನಾನು ಹೇಳಲು ಹೊರಟಿರುವುದು ಕೊಪ್ಪಳ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಐತಿಹಾಸಿಕ ಸ್ಥಳದ ಬಗ್ಗೆ. ಈ ಸ್ಥಳಕ್ಕೆ ಯಾಕೆ ಅಷ್ಟೊಂದು ಪ್ರಾಮುಖ್ಯತೆ ಇದೆ ಅಂದರೆ, ಇಲ್ಲಿನ ಸ್ಥಳೀಯರು ಹೇಳುವ ಪ್ರಕಾರ ಈ ಸ್ಥಳದಲ್ಲಿ ಋಷಿಮುನಿಗಳೊಬ್ಬರು ತಪಸ್ಸು ಮಾಡಿರುವುದುಂಟು ಮತ್ತು ಮಹಾಭಾರತಕ್ಕೂ ನಂಟಿದೆ. ಅದರಲ್ಲಿ ವಿಶೇಷವಾಗಿ ಈ ಸ್ಥಳದಲ್ಲಿ ವರ್ಷ ಪೂರ್ತಿ ನಾವು ಬಂಡೆಗಲ್ಲಿನಿಂದ ನೀರು ಬರುವುದನ್ನು ಕಾಣಬಹುದಾಗಿದೆ. ಈ ಸ್ಥಳ ಬೇರೆ ಯಾವುದೂ ಅಲ್ಲ, ಕೊಪ್ಪಳದಲ್ಲಿರ್ತಕ್ಕಂಥ ಮಲೆ ಮಹದೇಶ್ವರ ದೇವಸ್ಥಾನ. ಈ ಸ್ಥಳವು ಕೊಪ್ಪಳದ ಬಸ್ ಸ್ಟ್ಯಾಂಡ್ನಿಂದ ಎರಡೂವರೆ ಕಿಲೋಮೀಟರ್ ದೂರದಲ್ಲಿದೆ. ಕೊಪ್ಪಳದಿಂದ ಗದಗ್ಗೆ ಹೋಗುವಾಗ ಕೊಪ್ಪಳ ಸಿಟಿ ಆದ ಮೇಲೆ ಎಡಭಾಗದಲ್ಲಿ ನೀವು ದೇವಸ್ಥಾನ ದ್ವಾರ ಬಾಗಿಲನ್ನು ಕಾಣಬಹುದು. ಈ ದ್ವಾರ ಬಾಗಿಲ ಮೂಲಕ ನಾವು ದೇವಸ್ಥಾನಕ್ಕೆ ಹೋಗಬೇಕಾಗುತ್ತದೆ. ಇದೇ ಮಲೆ ಮಹದೇಶ್ವರನ ಗರ್ಭಗುಡಿ. ಗರ್ಭಗುಡಿಯ ಎಡಭಾಗದಲ್ಲಿ ಗವಿಸಿದ್ದೇಶ್ವರ ಮಠದ ಹನ್ನೊಂದನೇ ಪೀಠಾಧೀಶರು ತಪಸ್ಸು ಮಾಡಿದ ಸ್ಥಳವನ್ನು ನಾವು ಕಾಣಬಹುದಾಗಿದೆ. ಇಲ್ಲಿ ನೀರು ಉಕ್ಕುವುದನ್ನು ಕಾಣಬಹುದಾಗಿದೆ. ಇಲ್ಲಿ ಉಕ್ಕಿರ್ತಕ್ಕಂಥ ನೀರು ಗರ್ಭಗುಡಿಗೆ ಹೋಗುತ್ತದೆ. ಅಲ್ಲಿಂದ ನೀರನ್ನು ಹೊರಗಡೆ ಹೋಗಲು ವ್ಯವಸ್ಥೆಯನ್ನು ಮಾಡಲಾಗಿದೆ. ಗರ್ಭಗುಡಿಯಿಂದ ಬಂದಿರತಕ್ಕಂಥ ನೀರನ್ನು ಹೊರಗಡೆ ಇರತಕ್ಕಂಥ ಸಿಂಟೆಕ್ಸ್ಗೆ ಬಿಡಲಾಗುತ್ತದೆ. ಆ ಸಿಂಟೆಕ್ಸ್ನಲ್ಲಿ ನೀರು ಕುಡಿದಾಗ ಆ ನೀರು ಬಹಳ ರುಚಿಯಾಗಿತ್ತು. ಆ ಸ್ಥಳೀಯರು ಹೇಳುವ ಪ್ರಕಾರ ಈ ನೀರು ಆರ್ ಒ ವಾಟರ್ಗಿಂತಲೂ ಶುದ್ಧವಾಗಿರ್ತದೆ. ಆ ನೀರಿನಿಂದ ನಾವು ಸ್ನಾನ ಮಾಡೋದ್ರಿಂದ ಚರ್ಮ ರೋಗಗಳು ದೂರವಾಗುತ್ತವೆ ಮತ್ತು ಶತಶತಮಾನಗಳಿಂದಲೂ ಈ ನೀರು ಬರುವುದನ್ನು ನಾವು ಕಾಣಬಹುದಾಗಿದೆ. ಇಲ್ಲಿ ನಾವು ದೊಡ್ಡದಾದ ಪ್ರಸಾದ ನಿಲಯವನ್ನು ಸಹ ನಾವು ಕಾಣಬಹುದಾಗಿದೆ. ಇಲ್ಲಿಗೆ ಬರುವ ಎಲ್ಲ ಭಕ್ತಾದಿಗಳ ಭಕ್ತಾದಿಗಳಿಗೆ ಪ್ರಸಾದವನ್ನು ಸಹ ಕಲ್ಪಿಸಲಾಗುತ್ತದೆ.
ದೇವಸ್ಥಾನದ ಬಗ್ಗೆ ಅಲ್ಲಿನ ಪ್ರಧಾನ ಅರ್ಚಕರ ಬಾಯಲ್ಲೇ ಕೇಳೋಣ ಬನ್ನಿ ಒಮ್ಮೆ. ಸರಿ, ನಿಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ಪುಟ್ಟು ಶಾಸ್ತ್ರಿ ಅಂತೇಳಿ.
ನೀವೇನು ಕೆಲಸ ಮಾಡ್ತೀರಾ ಇಲ್ಲಿ?
ಇಲ್ಲಿ ಮಳೆಮಲ್ಲೇಶ್ವರ ಸ್ವಾಮಿಯ ಪ್ರಧಾನ ಅರ್ಚಕರು, ದೇವಸ್ಥಾನದ ಪ್ರಧಾನ ಅರ್ಚಕರು.
ಓಕೆ
ಪುರೋಹಿತ ವೃತ್ತಿಯನ್ನು ನಾವು ಮಾಡ್ತೇವೆ.
ಓಕೆ ದೇವಸ್ಥಾನ ಬಗ್ಗೆ ಹೇಳ್ತೀರಾ ಸ್ವಲ್ಪ ಸಂಕ್ಷಿಪ್ತವಾಗಿ?
ದೇವಸ್ಥಾನದ ಬಗ್ಗೆ ಹೇಳಲಿಕ್ಕಂದರೆ, ಇದು ಮೂಲತಃ ಮಹಾಭಾರತ ಕಾಲದಿಂದಲೂ ಅರ್ಜುನನು ಇಲ್ಲಿ ಪಾಶುಪತಾಸ್ತ್ರವನ್ನು ಪಡೆದಿರ್ತಕ್ಕಂಥ ಜಾಗ. ಗಂಗಾ ಪರಮೇಶ್ವರಿ ಯಾವಾಗಲೂ ಸ್ವಾಮಿಯ ಸನ್ನಿಧಾನದಲ್ಲಿ ಸತತ ಬೇಸಿಗೆ ಕಾಲದಲ್ಲೂ ಚಳಿಗಾಲದಲ್ಲೂ ಮಳೆಗಾಲದಲ್ಲೂ ಯಾವಾಗಲೂ ಗಂಗಾ ಪರಮೇಶ್ವರಿ ಸ್ವಾಮಿಯ ಮೇಲೆ ಹರಿತಾನೆ ಇರುತ್ತೆ. ಅದೇ ರೀತಿಯಾಗಿ ಇಲ್ಲಿ ನಮ್ಮ ಕೊಪ್ಪಳದ ಜನರು ಮೂಲತಃ ಶ್ರೀ ಮಳೆಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಹತ್ತಿರ ಬಂದೇ ನೀರನ್ನು ಸ್ವೀಕಾರ ಮಾಡ್ತಾಯಿದ್ರು. ಇವಾಗ ಅಲ್ಲಿ ಇಲ್ಲಿ ಫಿಲ್ಟರ್ ನೀರಾಗಿರೋದ್ರಿಂದ ಕಡಿಮೆ ಆಗಿದೆ. ಅದೇ ರೀತಿಯಾಗಿ ಇಲ್ಲಿ ಮತ್ತು ನಮ್ಮ ಕೊಪ್ಪಳದಲ್ಲಿ ಕುಂಭಮೇಳವೆಂದೇ ಹೆಸರು ಪಡೆದಿರ್ತಕ್ಕಂಥ ಮಹಾಮಹಿಮ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಕೂಡ ತಪಸ್ಸನ್ನು ಮಾಡಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ಸ್ಥಾನ. ಅದೇ ರೀತಿ ಇತ್ತೀಚಿನ ರೀತಿಯಲ್ಲಿ ಇಲ್ಲಿ ಪ್ರಸಿದ್ಧಿ ಏನಪ್ಪ ಅಂದರೆ, ಮೂಲತಃ ಬೆಟ್ಟದ ಮೇಲೆ ಕಮಲ ಸರೋವರ ಅಂತ ಕೂಡ ಇಲ್ಲಿ ಇರುತ್ತೆ. ಅದೇ ರೀತಿಯಾಗಿ ಈ ಸ್ವಾಮಿಗೆ ಇಷ್ಟು ಸಂಕ್ಷಿಪ್ತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, ಇಲ್ಲಿ ಜಾತ್ರೆ ನಡೆಯುತ್ತಾ?
ಜಾತ್ರೆ ಶ್ರಾವಣ ಮಾಸದಲ್ಲಿ ಕೊನೆಯ ರವಿವಾರ ಜಾತ್ರಾ ಮಹೋತ್ಸವ ಇರುತ್ತೆ, ವಿವಾಹ ಕಾರ್ಯಗಳಿರುತ್ತೆ, ಹೋಮ ಹವನಗಳು ಇರ್ತವೆ. ಎಲ್ಲ ನಾನಾ ರೀತಿ ಕಾರ್ಯಕ್ರಮಗಳು ಪ್ರತಿ ಅಮಾವಾಸ್ಯೆ ಕೂಡ ಹೋಮ ಹವನಗಳ ಕಾರ್ಯಕ್ರಮ ನಡೀತಾನೆ ಇರುತ್ತೆ. ಈ ಮದುವೆ ವಿವಾಹ ಕಾರ್ಯಗಳು ಕೂಡ ನಡೀತಾ ಇರುತ್ತೆ.
ಓಕೆ.